ಹಬ್ಬ ಅಂದ ತಕ್ಷಣವೇ ನಮಗೆ ಮೊಟ್ಟ ಮೊದಲು ಒಂದು ನೆನಪಿಗೆ ಬರುವಂಥದ್ದು ಬೃಂದಾವನ, ಜೊತೆಯಲ್ಲಿ ದೀಪಗಳನ್ನು ಬೆಳಗುವಂತಹ ಒಂದು ಸಂಪ್ರದಾಯ, ಮತ್ತು ರಾಯರನ್ನು ನೆನೆಸ್ಕೊಳ್ಳುವಂತಹ ಒಂದು ಸಮಯ.
ಹ್ಮ್ ಹ್ಮ್ ಓ ಓಹೋ
ಬೃಂದಾವನದ ಬೃಂದಾವನದಲ್ಲಿ ಐಕ್ಯರಾದಂಥವರು ರಾಯರು.
ಹ್ಮ್ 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 ಹ್ಮ್
ಇದೆಲ್ಲವೂ ಸಹ ನಮ್ಮ ತಲೆಗೆ ಮೊಟ್ಟ ಮೊದಲು ಬರುತ್ತೆ.
ಓಕೆ.
ತುಳಸಿ ಅಂದ ತಕ್ಷಣವೇ ಒಂದು ಪಾವಿತ್ರತೆ, ಒಂದು ನಮಗೆ ಗೊತ್ತಿಲ್ಲದೋ ನಮಗೆ ಅರಿವಿಗೆ ಬಾರದ ರೀತಿಯಲ್ಲಿ ಒಂದು ಭಕ್ತಿಯನ್ನು ಮೂಡುವಂತಹ ಒಂದು ಶ್ರೇಷ್ಠವಾದಂತಹ ಒಂದು ಪತ್ರೆ.
ಹ್ಮ್ ಹ್ಮ್ ಓಕೆ.
ತುಳಸಿ ಅಂದ ತಕ್ಷಣವೇ ನಮಗೆ ಗೊತ್ತಾಗತ್ತೆ ಅದು ವಿಷ್ಣುವಿಗೆ ಪ್ರಿಯವಾಗಿರುವಂಥದ್ದು, ವಿಷ್ಣುವಿನ ಸಾನ್ನಿಧ್ಯವನ್ನು ಪಡೆಯುವಂಥದ್ದು, ಮತ್ತು ಆರೋಗ್ಯಕರವೂ ಆದಂಥದ್ದು.
ಹ್ಮ್ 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 ಖಂಡಿತ ಖಂಡಿತ.
ಇದನ್ನು ನಾವು ಹಿನ್ನೆಲೆಗಳನ್ನು ತೆಗೆದುಕೊಂಡಾಗ ಬಹಳವಾದಂಥ ಪುರಾಣಗಳನ್ನು ನಾವು ನೋಡ್ತೇವೆ.
ಹ್ಮ್
ಆದರೆ ತುಳಸಿಯನ್ನು ನಾನು ಮಾ ಹೇಳಬೇಕಾದ್ರೆ, ತುಳಸಿ ಪೂಜೆಯನ್ನು ಮಾಡಬೇಕಾದ್ರೆ ಕೆಲವು ಸಂಪ್ರದಾಯಗಳನ್ನು ನಾವು ಅನುಕರಣೆಯನ್ನು ಮಾಡಬೇಕು.
ಹ್ಮ್ ಹ್ಮ್
ತುಳಸಿ ಎಂಬ ಪೂಜೆಯನ್ನು ಮಾಡಬೇಕಾದ್ರೆ ಅದರಲ್ಲೂ ಸಹ ಹೆಂಗಳೆಯರು ತುಂಬ ಅತ್ಯಂತ ಭಕ್ತಿಯಿಂದ ಭಾವಗಳಿಂದ ಪೂಜೆ ಮಾಡುವಂಥದ್ದು ತುಳಸಿ.
ಓ
ಪ್ರತಿಯೊಂದು ಮನೆಯ ಮುಂಭಾಗದಲ್ಲಿಯೂ ಪ್ರತಿಯೊಬ್ಬರೂ ಸಹ, ಅದರಲ್ಲೂ ಪ್ರತಿಯೊಬ್ಬ ಹೆಂಗಳೆಯರೂ ಸಹ ತುಳಸಿ ಧ್ಯಾನವನ್ನು, ತುಳಸಿ ಪೂಜೆಯನ್ನು ಮಾಡೋದನ್ನು ಮರೆಯೋದೇ ಇಲ್ಲ.
ಹ್ಮ್
ಏನಕ್ಕಾಗಿ ಅಂದರೆ ಅದಕ್ಕೊಂದು ಇತಿಹಾಸಗಳಿರುವಂಥದ್ದು, ಅದನ್ನು ತೆಗೆದುಕೊಳ್ಳೋಣ. ಆದರೆ ತುಳಸಿ ಯಾವ ಮನೆಯ ಮುಂದೆ ತುಂಬ ವಿಜೃಂಭಣೆಯಿಂದ, ತುಂಬ ಲವಲವಿಕೆಯಿಂದ ದೊಡ್ಡ ಮಟ್ಟದಲ್ಲಿ ಅದು ಬೆಳವಣಿಗೆಯನ್ನು ಕಂಡು ನಮಗೆ ಆ ದರ್ಶನ ನೀಡ್ತಿರ್ತದೋ ಅಂತಹ ಮನೆಗೆ ನೆಗೆಟಿವ್ ಸ್ಪಿ ಹಬ್ಬ ಅಂದ ತಕ್ಷಣವೇ ನಮಗೆ ಮೊಟ್ಟ ಮೊದಲು ಒಂದು ನೆನಪಿಗೆ ಬರುವಂಥದ್ದು ಬೃಂದಾವನ, ಜೊತೆಯಲ್ಲಿ ದೀಪಗಳನ್ನು ಬೆಳಗುವಂತಹ ಒಂದು ಸಂಪ್ರದಾಯ, ಮತ್ತು ರಾಯರನ್ನು ನೆನೆಸ್ಕೊಳ್ಳುವಂತಹ ಒಂದು ಸಮಯ.
ಹ್ಮ್ ಹ್ಮ್ ಓ ಓಹೋ
ಬೃಂದಾವನದ ಬೃಂದಾವನದಲ್ಲಿ ಐಕ್ಯರಾದಂಥವರು ರಾಯರು.
ಹ್ಮ್ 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 ಹ್ಮ್
ಇದೆಲ್ಲವೂ ಸಹ ನಮ್ಮ ತಲೆಗೆ ಮೊಟ್ಟ ಮೊದಲು ಬರುತ್ತೆ.
ಓಕೆ.
ತುಳಸಿ ಅಂದ ತಕ್ಷಣವೇ ಒಂದು ಪಾವಿತ್ರತೆ, ಒಂದು ನಮಗೆ ಗೊತ್ತಿಲ್ಲದೋ ನಮಗೆ ಅರಿವಿಗೆ ಬಾರದ ರೀತಿಯಲ್ಲಿ ಒಂದು ಭಕ್ತಿಯನ್ನು ಮೂಡುವಂತಹ ಒಂದು ಶ್ರೇಷ್ಠವಾದಂತಹ ಒಂದು ಪತ್ರೆ.
ಹ್ಮ್ ಹ್ಮ್ ಓಕೆ.
ತುಳಸಿ ಅಂದ ತಕ್ಷಣವೇ ನಮಗೆ ಗೊತ್ತಾಗತ್ತೆ ಅದು ವಿಷ್ಣುವಿಗೆ ಪ್ರಿಯವಾಗಿರುವಂಥದ್ದು, ವಿಷ್ಣುವಿನ ಸಾನ್ನಿಧ್ಯವನ್ನು ಪಡೆಯುವಂಥದ್ದು, ಮತ್ತು ಆರೋಗ್ಯಕರವೂ ಆದಂಥದ್ದು.
ಹ್ಮ್ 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 ಖಂಡಿತ ಖಂಡಿತ.
ಇದನ್ನು ನಾವು ಹಿನ್ನೆಲೆಗಳನ್ನು ತೆಗೆದುಕೊಂಡಾಗ ಬಹಳವಾದಂಥ ಪುರಾಣಗಳನ್ನು ನಾವು ನೋಡ್ತೇವೆ.
ಹ್ಮ್
ಆದರೆ ತುಳಸಿಯನ್ನು ನಾನು ಮಾ ಹೇಳಬೇಕಾದ್ರೆ, ತುಳಸಿ ಪೂಜೆಯನ್ನು ಮಾಡಬೇಕಾದ್ರೆ ಕೆಲವು ಸಂಪ್ರದಾಯಗಳನ್ನು ನಾವು ಅನುಕರಣೆಯನ್ನು ಮಾಡಬೇಕು.
ಹ್ಮ್ ಹ್ಮ್
ತುಳಸಿ ಅಮ್ಮ ಪೂಜೆಯನ್ನು ಮಾಡಬೇಕಾದ್ರೆ ಅದರಲ್ಲೂ ಸಹ ಎಂಗಳೆಯರು ತುಂಬ ಅತ್ಯಂತ ಭಕ್ತಿಯಿಂದ ಭಾವಗಳಿಂದ ಪೂಜೆ ಮಾಡುವಂಥದ್ದು ತುಳಸಿ.
ಓ.
ಪ್ರತಿಯೊಂದು ಮನೆಯ ಮುಂಭಾಗದಲ್ಲಿಯೂ ಪ್ರತಿಯೊಬ್ಬರೂ ಸಹ, ಅದರಲ್ಲೂ ಪ್ರತಿಯೊಬ್ಬ ಎಂಗಳೆಯರೂ ಸಹ ತುಳಸಿ ಧ್ಯಾನವನ್ನು, ತುಳಸಿ ಪೂಜೆಯನ್ನು ಮಾಡೋದನ್ನು ಮರೆಯೋದೇ ಇಲ್ಲ.
ಹ್ಮ್.
ಏನಕ್ಕಾಗಿ ಅಂದರೆ ಅದಕ್ಕೊಂದು ಇತಿಹಾಸಗಳಿರುವಂಥದ್ದು, ಅದನ್ನು ತೆಗೆದುಕೊಳ್ಳೋಣ. ಆದರೆ ತುಳಸಿ ಯಾವ ಮನೆಯ ಮುಂದೆ ತುಂಬ ವಿಜೃಂಭಣೆಯಿಂದ, ತುಂಬ ಲವಲವಿಕೆಯಿಂದ ದೊಡ್ಡ ಮಟ್ಟದಲ್ಲಿ ಅದು ಬೆಳವಣಿಗೆಯನ್ನು ಕಂಡು ನಮಗೆ ಆ ದರ್ಶನ ನೀಡ್ತಿರ್ತದೋ ಅಂತಹ ಮನೆಗೆ ನೆಗೆಟಿವ್ಸ್.